ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ಜನರಿಗೆ. ಇದು ಹೊಸ ವರ್ಷದ ಮೊದಲನೆಯ ಹಬ್ಬ. ಎಲ್ಲರ ಬಾಳಲ್ಲಿ ಸುಖ, ಸಂತೋಷ, ಸಮೃದ್ಧಿ ಆ ಭಗವಂತ ಕರುಣಿಸಲಿ ಅಂತ ಹೇಳಿ ಹಾರೈಸ್ತೇನೆ.
ನಾಡಿನ ಸಮಸ್ತ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುವ ಜೊತೆಗೆ ಇಡೀ ದೇಶದಾದ್ಯಂತ ಸಂಭ್ರಮದ ಹಬ್ಬವಾಗಿ ಹೊರಹೊಮ್ಮುತ್ತಾ ಇದೆ. ರಾಜ್ಯವ್ಯಾಪ್ತಿಯಾಗಿ Karnataka ದಲ್ಲಿ ಸಂಕ್ರಾಂತಿಯಾಗಿ, ತಮಿಳುನಾಡಲ್ಲಿ ಪೊಂಗಲಾಗಿ ಬಹಳ ವಿಜೃಂಭಣೆಯಿಂದ ಹೊಸ ವರ್ಷವನ್ನು ನಾವು ಆಲಂಗಿಸಿಕೊಂಡು ಹಬ್ಬದ ಪ್ರಾರಂಭವಾಗುವ ಈ ಸುಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೂ ಸಂಕ್ರಾಂತಿಯ ಶುಭಾಶಯವನ್ನು ಹೇಳ್ತಾ ಇದ್ದೇನೆ. ಎಳ್ಳು ಬೆಲ್ಲ ತಿಂದು ಒಳ್ಳೆಯದು ಮಾತಾಡಿ ಅಂತಾರೆ. ಹೊಸ ವರ್ಷದ ಈ ಸುಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಎಲ್ಲರ ಬಾಳಿನ ಬೆಳಕಾಗಲಿ, ಎಲ್ಲರಿಗೂ ಜೀವನ ಸಮೃದ್ಧಿಯಾಗಲಿ ಅಂತ ಈ ಮೂಲಕ ಶುಭವನ್ನು ಹಾರೈಸ್ತಾ ಇದ್ದೇನೆ.